ಜೀ ಕನ್ನಡದಲ್ಲಿ ಹೊಸದಾಗಿ ಆರಂಭಗೊಂಡಿರುವಂತಹ ಧಾರಾವಾಹಿ ಅಂತ ಹೇಳಿದರೆ ಅದು ಅಣ್ಣಯ್ಯ. ಈ ಒಂದು ಧಾರಾವಾಹಿಯಲ್ಲಿ ಅಪಾರ ಕಲಾ ಬಳಗವೇ ಇದೆ. ಈ ಒಂದು ಧಾರಾವಾಹಿಯ ನಾಯಕ ನಟನಾಗಿರುವಂತಹ ಅಣ್ಣಯ್ಯ ಅಲಿಯಾಸ್ ಶಿವು ಅವರ ಬಗ್ಗೆ ಕೆಲವಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವು ಶಿವು ಪಾತ್ರಧಾರಿಯ ನಿಜವಾದ ಹೆಸರು ವಿಕಾಸ್ ಉತ್ತಯ್ಯ ಅಂತ. ಅವರು ಹುಟ್ಟಿದ್ದು ಕೊಡಗು ವಿರಾಜಪೇಟೆಯಲ್ಲಿ. ಅಟ್ ಪ್ರೆಸೆಂಟ್ ಅವರಿರೋದು ಬೆಂಗಳೂರಿನಲ್ಲಿ. ಇನ್ನು ಅವರ ಡೇಟ್ ಆಫ್ ಬರ್ತ್ ನೋಡೋದಾದ್ರೆ ಆಗಸ್ಟ್ ಎರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ವಿಕಾಸ್ ಅವರ ಕ್ವಾಲಿಫಿಕೇಶನ್ ಬಂದು ಎಲ್ ಎಲ್ ಬಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಎಸ್ ಡಿ ಎಂ ಕಾಲೇಜ್ ಮಂಗಳೂರಿನಲ್ಲಿ. ಇನ್ನು ವಿಕಾಸ್ ಅವರ ವೃತ್ತಿಯ ಬಗ್ಗೆ ಹೇಳೋದಾದ್ರೆ ವಿಕಾಸ್ ಅವರು ಒಬ್ಬ ವಕೀಲರಾಗಿದ್ದು ಜೊತೆಗೆ ಆಕ್ಟರ್ ಹಾಗೂ ಸ್ಟೋರಿ ಟೆಲ್ಲರ್ ಕೂಡ ಆಗಿದ್ದಾರೆ. ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಕೂಡ ಮಾಡ್ತಿರುವಂಥ ಇವರು ಈಗ ಸದ್ಯದ ಒಂದು ಪರಿಸ್ಥಿತಿಯಲ್ಲಿ ಅವರ ಪೂರ್ತಿ ಸಮಯವನ್ನ ಸೀರಿಯಲ್ಗಾಗಿ ಮೀಸಲಿಟ್ಟಿದ್ದಾರೆ. ಈಗ ನೀವು ನೋಡ್ತಾ ಇರೋದು ವಿಕಾಸ್ ಅವರ ತಂದೆ ತಾಯಿಯವರ ಫೋಟೋ ಆಗಿದೆ. ವಿಕಾಸ್ ಅವರಿಗೆ ಒಬ್ಬ ತಂಗಿ ಕೂಡ ಇದ್ದಾರೆ. ಅವರ ಹೆಸರು ವಿಶ್ಮಾ. ವಿಕಾಸ್ ಅವರು ಕಿರುತೆರೆಗೆ ಪಾದಾರ್ಪಣೆ ಮಾಡುವ ಮೊದಲು ಸಾಕಷ್ಟು ಕನ್ನಡ ಚಿತ್ರದಲ್ಲಿ ಅಭಿನಯವನ್ನ ಮಾಡಿದ್ದಾರೆ. ಅವರು ನಟಿಸಿರುವಂತಹ ಕೆಲವು ಚಿತ್ರ ಮತ್ತು ಕಿರುಚಿತ್ರಗಳು ಅಂತ ಹೇಳಿದ್ರೆ ಅಪಾಯವಿದೆ ಎಚ್ಚರಿಕೆ, ದ್ವಂದ್ವಂ ದ್ವಯಂ, ಮೇರಿ ಎನ್ನುವಂತಹ ಚಿತ್ರಗಳಲ್ಲಿ ನಾವು ವಿಕಾಸ್ ಅವರ ಅಭಿನಯವನ್ನ ನೋಡ್ಬೋದಾಗಿದೆ. ಅಣ್ಣಯ್ಯ ಧಾರಾವಾಹಿಯನ್ನ ನೀವು ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಯಾರಿಗೆಲ್ಲ ವಿಕಾಸ್ ಅವರ ಅಭಿನಯ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಕಾಸ್ ಹಾಗೂ ಪಾರ್ವತಿ ಅವರ ಈ ಒಂದು ಕ್ಯೂಟ್ ಫೇರ್ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವಿಕಾಸ್ ಅವರ ಬಗ್ಗೆ ಇರುವಂತಹ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.